ಇವತ್ತು ನಾವು ಗಣೇಶ ದೇವರ ಹುಟ್ಟು ಮತ್ತು ಆತ ಎಲ್ಲ ಕೆಲಸದ ಪ್ರಾರಂಭಕ್ಕೂ ಮುಂಚೆ ಪೂಜಿಸಲ್ಪಡುವವ ಹೇಗಾದ ಅನ್ನೋದಕ್ಕಿರುವಂತಹ ಕಥೆಯನ್ನು ಕೇಳಿ ತಿಳಿಯೋಣ. ಒಮ್ಮೆ ಪಾರ್ವತಿ ದೇವಿಗೆ ಸ್ನಾನಕ್ಕೆ ಹೋಗಬೇಕಾಗಿ ಬಂತಂತೆ. ಆಕೆ ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ತನ್ನ ದೇಹದ ಪೃಥ್ವಿ ಭಾಗವನ್ನು ತೆಗೆದು ಅದರಿಂದ ಒಂದು ಮೂರ್ತಿಯನ್ನು ಮಾಡಿ ಆ ಮೂರ್ತಿಗೆ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡಿ ಅದರ ಹತ್ರ ಹೇಳ್ತಾಳಂತೆ, ನಾನು ಸ್ನಾನದಿಂದ ಬರೋವರೆಗೂ ಯಾರನ್ನೂ ಒಳಗೆ ಬಿಡಬೇಡ ಅಂತ. ಆ ಮೂರ್ತಿ ಹಾಗೆ ಬಾಗಿಲಲ್ಲಿ ಕಾಯ್ತಾ ನಿಂತಿತ್ತು. ಆ ಸಮಯಕ್ಕೆ ಸರಿಯಾಗಿ ಅಕಸ್ಮಾತ್ತಾಗಿ ಅಲ್ಲಿಗೆ ಶಿವದೇವರು ಬರ್ತಾರೆ. ಆಗ ಅಲ್ಲಿ ನಿಂತವ ಶಿವದೇವರನ್ನು ಒಳಗೆ ಬಿಡೋದಿಲ್ಲ. ತನ್ನ ಮನೆಗೆ ತಾನೇ ಬರಬಾರ್ದಾ ಅಂತ ಶಿವದೇವರು ಕೇಳ್ತಾನೆ. ಆಗ ಅಲ್ಲಿ ನಿಂತವ, ಅಮ್ಮ ಬಿಡಬೇಡ ಅಂತ ಹೇಳಿದ್ದಾರೆ ಅಂತ ಹೇಳ್ತಾನೆ. ಆಗ ಶಿವದೇವರಿಗೆ ಕೋಪ ಬರ್ತದೆ. ಕೋಪ ಬಂದು ಅವನ ಕುತ್ತಿಗೆಯನ್ನು ಕಡಿತಾರೆ ಶಿವದೇವರು. ಈ ವಿಷಯ ಪಾರ್ವತೀ ದೇವಿಗೆ ಗೊತ್ತಾಗ್ತದೆ. ಸ್ನಾನದಿಂದ ಬಂದ ಮೇಲೆ ಆಕೆ ತುಂಬ ವ್ಯಥೆ ಪಡ್ತಾಳೆ. ಅವಳ ವ್ಯಥೆಯನ್ನು ನೋಡಿದಂತಹ ಶಿವದೇವರು ದುಃಖಿಸಬೇಡ ಅಂತ ಹೇಳಿ ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿರುವಂತಹ ಆನೆಯ ತಲೆ ತಂದು ಜೋಡಿಸ್ತಾರೆ. ಆಗ ಪಾರ್ವತೀ ದೇವಿ ಕೇಳ್ತಾಳೆ, ಇವನ ಮುಖ ಒಂಥರ ವಿಲಕ್ಷಣ ಆಗಿದೆ, ಇವನಿಗೆ ನಮ್ಮ ಮಗುಗೆ ಮರ್ಯಾದೆ ಬೇಡವಾ ಅಂತ ಕೇಳ್ತಾಳೆ. ಆಗ ಶಿವದೇವರು ಯಾವುದೇ ಕಾರ್ಯವನ್ನು ಮಾಡಬೇಕಾದರೂ ಮುಂಚೆ ಇವನ ಪೂಜೆಯನ್ನು ಮಾಡಿ ಕಾರ್ಯವನ್ನು ಪ್ರಾರಂಭ ಮಾಡಿದರೆ ಅದು ನಿರ್ವಿಘ್ನವಾಗಿ ಆಗ್ತದೆ. ಹಾಗೆಯೇ ಈತ ಭಾದ್ರಪದ ಶುಕ್ಲ ಚೌತಿಯ ದಿನ ವಿಶೇಷವಾಗಿ ಪೂಜಿಸಲ್ಪಡುವ ಹಾಗೆ ಆಗಲಿ ಅಂತ ಶಿವದೇವರು ವರ ಕೊಡ್ತಾನೆ. ಹೀಗೆ ಗಣಪತಿ ದೇವರು ಎಲ್ಲ ಕೆಲಸದ ಪ್ರಾರಂಭಕ್ಕೂ ಮುಂಚೆ ನಮ್ಮ ನಿಮ್ಮಿಂದ ಪೂಜಿಸಲ್ಪಡುವವನು ಆದ.